ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬೆಂಗಳೂರಿನ ಕಾಲ್ತುಳಿತದ ಪ್ರಕರಣ, ಅದರ ಹಿಂದಿನ ಹಲವು ಸತ್ಯಗಳು, ರಹಸ್ಯಗಳು ಹೊರಗೆ ಬರ್ತಾ ಇವೆ. ಅದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಈ ವಿಚಾರವನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸಿದಂತೆ ಕಾಣ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಮುಂದಿರುವ ಸಮಸ್ಯೆ ಏನು ಅಂತಂದರೆ, ಒಂದು, ಸರ್ಕಾರ ಮತ್ತು ಪಕ್ಷದ ಇಮೇಜ್ ಏನಿದೆ ಅದು ನಾಶ ಆಗ್ತಾ ಇದೆ, ಅದನ್ನು ಸರಿಪಡಿಸಬೇಕು. ಇದು ಕಾಂಗ್ರೆಸ್ ಹೈಕಮಾಂಡ್ ಮುಂದಿರುವ ಬಹುದೊಡ್ಡ ಸವಾಲು. ಆದರೆ ಸರಿಪಡಿಸುವುದು ಹೇಗೆ ಅಂತ ಯಾವುದೇ ಡ್ರಾಸ್ಟಿಕ್ ಆ್ಯಕ್ಷನನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಡ್ರಾಸ್ಟಿಕ್ ಆ್ಯಕ್ಷನ್ ತೆಗೆದುಕೊಳ್ಳದೆ ಪರಿಸ್ಥಿತಿ ಸುಧಾರಿಸಲ್ಲ. ಹಾಗಿದ್ದರೆ ಏನು ಮಾಡಬೇಕು? ಈ ಕಾರಣದಿಂದ ಕಾಂಗ್ರೆಸ್ ಹಿರಿಯ ನಾಯಕರುಗಳು ಬೇರೆ ಬೇರೆ ಮೂಲಗಳಿಂದ ಮಾಹಿತಿ ಸಂಗ್ರಹಿಸುವ ಕೆಲಸವನ್ನು ಕಾಂಗ್ರೆಸ್ ವರಿಷ್ಠರು ಮಾಡ್ತಾ ಇದ್ದಾರೆ. ಈ ಸಂಬಂಧದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೇರಿದಂತೆ ಹಲವರು ತಮ್ಮ ವರದಿಯನ್ನು ನೀಡಿದ್ದಾರೆ. ಅದರಂತೆ ನಿನ್ನೆ ಉಪಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ ಅವರು ದೆಹಲಿಗೆ ತೆರಳಿದರು. ಅವರು ಅಧಿಕೃತವಾಗಿ ಯಾವುದೇ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡಿದ್ರು ಇಲ್ಲವೋ ಅನ್ನೋದ್ರ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದರೆ ಕೆಲವು ನಾಯಕರನ್ನು ನಿನ್ನೆ ರಾತ್ರಿ ಅವರು ಭೇಟಿ ಮಾಡಿ ಚರ್ಚಿಸಿರುವ ಸಾಧ್ಯತೆ ಇದೆ. ಈ ನಡುವೆ ಕಾಂಗ್ರೆಸ್ ವರಿಷ್ಠರು ಸಿದ್ದರಾಮಯ್ಯನವರಿಗೂ ಕೂಡ ನಾಳೆ ದೆಹಲಿಗೆ ಬರುವಂತೆ ಆಹ್ವಾನ ನೀಡಿದ್ದಾರೆ. ಸೊ ಮೈಸೂರಿನಲ್ಲಿ ನಿನ್ನೆಯಿಂದ ಇದ್ದಂಥ ಮುಖ್ಯಮಂತ್ರಿ ನಾಳೆ ಬೆಳಗ್ಗೆ ದೆಹಲಿಗೆ ತೆರಳುತ್ತಾರೆ. ಸೊ ಕಾಂಗ್ರೆಸ್ ವರಿಷ್ಠರು ಡಿ.ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಜೊತೆಯಾಗಿ ಭೇಟಿ ಮಾಡಿ ಚರ್ಚೆ ಮಾಡ್ತಾರೋ ಅಥವಾ ಪ್ರತ್ಯೇಕವಾಗಿ ಚರ್ಚೆ ಮಾಡ್ತಾರೋ, ಇದು ಬಹಳ ಮುಖ್ಯವಾದ ಅಂಶ. ಅದರ ಜೊತೆಗೆ ವಿಧಾನಸೌಧದ ಎದುರು ನಡೆದಂತಹ ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ರೀತಿಯ ದೂರುಗಳು ಕಾಂಗ್ರೆಸ್ ವರಿಷ್ಠರನ್ನು ತಲುಪಿದೆ. ಒಂದು, ಮಂತ್ರಿ ಮಾಗದರ ಮಕ್ಕಳು, ಅಧಿಕಾರಿಗಳ ಮಕ್ಕಳು ವೇದಿಕೆಯ ಮೇಲೆ ವಿಜೃಂಭಿಸಿದ್ದು. ಹಾಗೆಯೇ ವಿರಾಟ್ ಕೊಹ್ಲಿ ಸೇರಿದಂತೆ ಕ್ರಿಕೆಟಿಗರ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಳೋದು, ಈ ರೀತಿ ಇಡೀ ಕಾರ್ಯಕ್ರಮ ಗೊಂದಲವಾದ್ದು. ಸೊ ಕಾಂಗ್ರೆಸ್ ಹೈಕಮಾಂಡ್ ತಲುಪಿರುವ ವರದಿಯ ಪ್ರಕಾರ ಈ ಒಂದು ವೇದಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೊಮ್ಮಗ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಮಗಳು, ಹಾಗೆಯೇ ಜಮೀರ್ ಅಹಮದ್ ಅವರ ಮಗ, ಹೀಗೆ ಕೇವಲ ಕಾಂಗ್ರೆಸ್ ನಾಯಕರುಗಳ ಅವರ ಕುಟುಂಬದವರ ಪುತ್ರ ರತ್ನಗಳೇನಿವೆ ಆ ರತ್ನಗಳೇ ಅಲ್ಲಿ ವಿಜೃಂಭಿಸ್ತಿದ್ವಂತೆ. ಅದರಿಂದ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದು ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಈ ಒಂದು ಕ್ರಿಕೆಟ್ ದೇವರುಗಳ ದೇವನ ಗೊತ್ತಿಲ್ಲ, ಅವ್ರ ಜೊತೆ ಮಿಂಗಲ್ಲಾಗುವ, ಫೋಟೋ ತೆಗೆಸಿಕೊಳ್ಳುವ ಒಂದು ಅವಕಾಶ ಕಲ್ಪಿಸಿಕೊಳ್ಳೋದಕ್ಕಾಗಿ ಅನ್ನೋ ಮಾತು ಕೇಳಿ ಬರ್ತಿದೆ. ಇದೇ ವಿಚಾರಗಳು ಏನಿವೆ ಅದು ಕಾಂಗ್ರೆಸ್ ಹೈಕಮಾಂಡನ್ನು ತಲುಪಿದೆ. ಸೊ ನಾಳೆ ಮೋಸ್ಟ್ಲಿ ರಾಹುಲ್ ಗಾಂಧಿ ಇವರು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡುವ ಸಾಧ್ಯತೆ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಅನಿಸುತ್ತೆ. ರಾಹುಲ್ ಗಾಂಧಿ ಹಾಗೂ U C that ಉಳಿದ ನಾಯಕರುಗಳಲ್ಲಿ ಎಸ್ಪೆಷಲಿ ಕಾಂಗ್ರೆಸ್ ಅಧ್ಯಕ್ಷರ ಭೇಟಿಯಂತೂ ಆಗುತ್ತೆ. ಅವರು ನಮ್ಮವರೇ ಆದ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ವಿವರಣೆ ನೀಡ್ಬೋದು. ಅದರಂತೆ ಡಿ.ಕೆ. ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸ್ಬೋದು. ಇದಾದ ಮೇಲೆ ಹಲವು ವಿಚಾರಗಳ ಕುರಿತು ಕಾಂಗ್ರೆಸ್ ಹೈಕಮಾಂಡ್ ಚರ್ಚೆ ಮಾಡೋದಕ್ಕೆ ಇಷ್ಟಪಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಒಂದು, ಕಾಲ್ತುಳಿದ ಪ್ರಕರಣ, ಇದರ ಸಾಧಕ ಬಾಧಕಗಳು, ಸರ್ಕಾರದ ಮೇಲೆ ಆಗಿರುವ ಪ್ರಭಾವ ಮತ್ತು ಪರಿಣಾಮ, ಈಗ ಆಗಿರುವ ಇಮೇಜ್ ಲಾಸಸ್ ಏನಿದೆ ಅದನ್ನು ಸರಿಪಡಿಸುವಂತಹ ರೀತಿ ನೀತಿಗಳು, ಅದಕ್ಕೆ ಸರ್ಕಾರ ಏನು ಮಾಡಬೇಕು, ಇಂತಹ ವಿಚಾರದ ಬಗ್ಗೆ ಚರ್ಚೆ ನಡೆಯುತ್ತೆ. ಇದು ಆದ ಮೇಲೆ ಇನ್ನೊಂದು ಬಹಳ ಮುಖ್ಯವಾದ್ದು ಅಂದರೆ ಈ MLCಗಳ ಏನು ಹೊಸ 4 ಜನರ ಹೆಸರು ಶಿಫಾರಸು, ಅದು ಕೂಡ ಕಾಂಗ್ರೆಸ್ನಲ್ಲಿ ವಿವಾದವನ್ನು ಸೃಷ್ಟಿಸಿದೆ. ಸೊ 4 ಜನರ ಹೆಸರನ್ನ ರಾಜಭವನಕ್ಕೆ ಕಳಿಸ್ತಾರೆ ಅಂತ ಹೇಳಲಾಗಿತ್ತು, ಆದರೆ ಅದು ಕಳಿಸಲಾಗಿಲ್ಲ ಅನ್ನೋ ಮಾಹಿತಿ ಕೂಡ ಇದೆ. Because ಕೆಲವು ಕಾಂಗ್ರೆಸ್ ನಾಯಕರುಗಳು ಈ ಒಂದು ಪಟ್ಟಿಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಕೂಡ ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಚರ್ಚೆ ನಡೆಸ್ಬೋದು. ಸೊ ಇದರ ಜೊತೆಗೆ ಬಹಳ ಮುಖ್ಯವಾಗಿ ಸಂಪುಟ ಪುನಾರಚನೆ ವಿಚಾರ, ಈ ಬಗ್ಗೆ ಚರ್ಚೆ ನಡೀಬೋದು. ಈ ಚರ್ಚೆ ಯಾವುದಾಗತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಇಬ್ಬರು ಮಾತಾಡಿದ್ದಿದೆ. ಒಂದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿದ್ದು, ಅದರಂತೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದು. ಇವೆರಡನ್ನು ಫಸ್ಟ್ ಕೇಳಿಸ್ಕೊಳ್ಳಿ.
ಅವ್ರೇನಾದರೂ ಚರ್ಚೆ ಮಾಡಿ, ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಸಂಪುಟದ ರೀಶಫಲ್ ಬಗ್ಗೆ, ಪುನರಚನೆ ಬಗ್ಗೆ ಏನಾದರೂ ಮಾತಾಡ್ತಾರೆ ಗೊತ್ತಿಲ್ಲ. ಅದ್ರ ಜೊತೆಗೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಕೂಡ ಬದಲಾಯಿಸಬೇಕು ಅನ್ನೋದೊಂದು ಕೂಗು ಅಲ್ಲಲ್ಲೇ ಮಾತು.
ಸರ್, ತಾವೇನಾದರೂ ಬೇರೆ ಖಾತೆ ಮೇಲೆ ಆಕಾಂಕ್ಷಿ ಇದ್ದೀರಾ ಅಥವಾ ಇದೆ ಸರ್?
ಖಾತೆ ಬದಲಾವಣೆ ಯಾಕೆ ಅಂತ?
ಬೇರೆ ಯಾವ್ದು ನಾವೇನು ಕೇಳಿಲ್ಲ, ಅದು ವರಿಷ್ಠರಿಗೆ ಬಿಟ್ಟಿದ್ದು ವಿಚಾರ. ಅದು ಯಾರು ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅಂತ.
ಕೆಲವು ಖಾತೆ ಬದಲಾವಣೆ ಅಂದ್ರಲ್ಲ, ಯಾಕೆ ಅಂತ ಖಾತೆ ಬದಲಾವಣೆ? ನಿರೀಕ್ಷೆ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ
ವರ್ಕಿಂಗ್ ಕಮಿಟಿಗೆ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳನ್ನು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳನ್ನು ಕರೀತಾರೆ. ನಾನು ಕೂಡ ಅನೇಕ ಸಂದರ್ಭದಲ್ಲಿ ಭಾಗವಹಿಸಿದೆ. ಅದಕ್ಕೆ
ಇದೆ ಮಾಡ್ತಾರಂತ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಮಾಡ್ತಾರೋ ಸುದ್ದಿ ಇದೆ. ಮಾಡಬೇಕು, ಕೆಲವ್ರನ್ನ ಬದಲಾವಣೆ ಮಾಡಬೇಕು, ಖಾತೆ ಬದಲಾವಣೆ ಮಾಡಬೇಕು, ಚರ್ಚೆ ನಡೀತಾ ಇದ್ದಾರೆ. ಅದು ಯಾವಾಗ ಆಗುತ್ತೆ ಅಂತ.
ಸೊ ಸತೀಶ್ ಜಾರಕಿಹೊಳಿಯವರು ತಮ್ಮ ಮಾತಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವುದು ಅಂದರೆ, ಈ ಸಂಪುಟ ಪುನಾರಚನೆ ಯೋಚನೆ ಏನಿದೆ ಕೂಡ ಅದರ ಬಗ್ಗೆ ಕೂಡ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ತಾರೆ. ಸೊ ಭಾಳ ದಿವಸದಿಂದ ಈ ಬಗ್ಗೆ ಚರ್ಚೆ ನಡೀತಿದೆ. ಆದ್ದರಿಂದ ಈ ವಿಚಾರವನ್ನು ಕೂಡ ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಚರ್ಚೆ ನಡೆಸ್ಬೋದು ಅನ್ನೋದು ಅವರ ಅಭಿಪ್ರಾಯ. ಡಾಕ್ಟರ್ ಪರಮೇಶ್ವರ್ ಎಂದರೆ, ಡಾಕ್ಟರ್ ಪರಮೇಶ್ವರ್ ಯಾಕೆ ದೆಹಲಿ ಕರೀತಾರೆ ಏನು ಅನ್ನುವ ವಿಚಾರಗಳನ್ನು ಹೇಳಿದ್ದಾರೆ. ಸೊ ಇವರ ಹೇಳಿಕೆಯಲ್ಲಿ ಸ್ವಲ್ಪ ಆಡಿಯೋ ಪ್ರಾಬ್ಲಮ್ ಇದೆ, ಸಹಿಸ್ಕೊಳ್ಳಿ. ಸೊ ಒಟ್ಟಾರೆ ಅವ್ರು ಏನು ಹೇಳಿದ್ರು ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ಈ ಬೆಳವಣಿಗೆ ಬಗ್ಗೆ ಹೆಚ್ಚು you see that ಬೇಸರ ವ್ಯಕ್ತಪಡಿಸುತ್ತಿರುವ ಸಚಿವರ ಅಲ್ಲಿ ಡಾಕ್ಟರ್ ಪರಮೇಶ್ವರ ಇದ್ದಾರೆ, ಹಾಗೆಯೇ ಸತೀಶ್ ಜಾರಕಿಹೊಳಿ ಇದ್ದಾರೆ, ಅದಲ್ಲದೆ ಪ್ರಿಯಾಂಕಾ ಖರ್ಗೆ ಅವರು, ಸಂತೋಷ್ ಲಾಡ್ ಅವರು, ಅವರಿಗೆಲ್ಲ ಇದರ ಬಗ್ಗೆ ರಿಸರ್ವೇಷನ್ ಇದೆ, ಈ ಘಟನೆ ನಡಿಬಾರ್ದಿತ್ತು ಅಂತ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಆಗಬೇಕು ಅನ್ನೋದು, ಅದು ಕೂಡ ಕಾಂಗ್ರೆಸ್ನ ಹಲವರ ಅಭಿಪ್ರಾಯ ಆಗಿದೆ. ಈ ಅಭಿಪ್ರಾಯ ಕೂಡ ಕಾಂಗ್ರೆಸ್ ವರಿಷ್ಠರನ್ನು ತಲುಪಿದೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಈ ಎಲ್ಲ ಮಾಹಿತಿಗಳನ್ನು ಏನು ಪಡೆದುಕೊಂಡ ಕಾಂಗ್ರೆಸ್ ವರಿಷ್ಠರು ಒಂದು ಸಂಪುಟ ಪುನಾರಚನೆಗೆ ಇದೇ ಸಂದರ್ಭದಲ್ಲಿ ಒಂದು ಗ್ರೀನ್ ಸಿಗ್ನಲ್ ಕೊಡ್ತಾರಂತ. ಯಾಕಂದರೆ ಈಗ ಸರ್ಕಾರದ ಇಮೇಜ್ ಏನು ಹಾಳಾಗಿದೆ, ಆ ಇಮೇಜನ್ನು ಸರಿಪಡಿಸುವ ಕೆಲಸ ತಕ್ಷಣ ಪ್ರಾರಂಭ ಆಗಬೇಕಾಗಿದೆ. ಅದಕ್ಕೆ ಸಂಪುಟಕ್ಕೆ ಹೊಸ ರೂಪವನ್ನು ಕೊಡಬೇಕಾಗಿದೆ. ಯಾರು ಅಯೋಗ್ಯರು, ಕೆಲಸಕ್ಕೆ ಬಾರದಿರುವವರು, ಭ್ರಷ್ಟಾಚಾರಿಗಳು ಇನ್ನೊಬ್ಬರು ಅವರನ್ನು ಎತ್ತಾಕೋದು, ಅವ್ರ ಸಂಖ್ಯೆನೇ ಜಾಸ್ತಿ ಇದೆ ಬೇರೆ, ಎತ್ತಾಕ್ಬಿಟ್ಟು ಹೊಸ ಮುಖಗಳಿಗೆ ಅವಕಾಶ ಕೊಡುವಂಥದ್ದು, ಹೆಚ್ಚು ಕ್ರಿಯಾಶೀಲವಾಗಿರುವವರು ಅಂಥವ್ರಿಗೆ ಕೊಡುವಂಥದ್ದು. ಅದರ ಜೊತೆಗೆ ಸಂಪುಟದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುವವರಿಗೆ ಇನ್ನೂ ಪವರ್ಫುಲ್ ಆದ ಖಾತೆಯನ್ನು ಕೊಡೋ ಬಗ್ಗೆ. ಸೊ ಅದರಿಂದ ಇದು ಕೇವಲ ಸಂಪುಟ ವಿಸ್ತರಣೆ ಆಗಿಲ್ಲ, ಪುನಾರಚನೆ ಕೂಡ ಆಗಿರುತ್ತೆ ಅನ್ನೋದು. ಅದರ ಜೊತೆಗೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದ BK Hariprasad ಅವರನ್ನು ಸಂಪುಟಕ್ಕೆ ತೆಗೆದುಕೊಳ್ಳುವುದಕ್ಕೆ ಮುಖ್ಯಮಂತ್ರಿಗಳು ಇಷ್ಟಪಟ್ಟಿದ್ದಾರೆ ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿದೆ. ಸೊ BK Hariprasad ಮತ್ತು ಸಿದ್ದರಾಮಯ್ಯನವರ ಸಂಬಂಧ ಮೊದಲು ಸರಿ ಇರಲಿಲ್ಲ, ಬಟ್ ಸ್ಲೋಲಿ ಸರಿ ಆಗ್ತಾ ಇದೆ. ಅದು ಬೇರೆ ಕಾರಣ ಇದೆ. ಒಂದು ಇವತ್ತಿನ ಒಟ್ಟಾರೆ ಪರಿಸ್ಥಿತಿ, ಸೊ ಕೋಮುವಾದ ಜಾಸ್ತಿ ಆಗ್ತಿರುವ ಕಾಲಘಟ್ಟ, ಆ ಸಂದರ್ಭದಲ್ಲಿ ಅಹಿಂದ ರಾಜಕಾರಣಕ್ಕೆ ಶಕ್ತಿ ತುಂಬಬೇಕಾದ್ದು. ಅದ್ರ ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಡಿಫೆಂಡ್ ಮಾಡಿಕೊಳ್ಳುವ ಒಬ್ಬ ಪವರ್ಫುಲ್ ನಾಯಕ ಅವ್ರ ಜೊತೆಗೆ ಇಲ್ಲವೇ ಇಲ್ಲ. ಸಿದ್ದರಾಮಯ್ಯನವ್ರ ಜೊತೆ ಇರೋರೆಲ್ಲ ಒಂಥರ ಬಾಲಂಗೋಚಿಗಳ ಟೈಪ್ ಅವರು. ಸಚಿವರುಗಳ ಇನ್ನು ಮುಂದೆ ಒಬ್ಬೊಬ್ಬರೇ ಮುಖ ನೆನಪು ಮಾಡ್ಕೊಳ್ಳಿ. ಅವರಿಗೆ ಅಂಥ ಪವರ್ಫುಲ್ಲಾಗಿ ಸೈದ್ಧಾಂತಿಕವಾಗಿ ಫೈಟ್ ಮಾಡೋದಕ್ಕಾಗಲಿ ಹಾಗಲ್ಲ. ಜಮೀರ್ ಅಹಮದ್ ಕನ್ನಡ ಭಾಷೆನೂ ಕಷ್ಟ ಬರುತ್ತೆ, ಕನ್ನಡ ಇಲ್ಲ ಅದಕ್ಕೆ ಸಾಧ್ಯ ಇಲ್ಲ ಅವ್ರು ಸುತ್ತಮುತ್ತಲು ಇರೋರಲ್ಲಿ. ಇನ್ನು ಡಾಕ್ಟರ್ ಮಹದೇವಪ್ಪನವರು ಅವ್ರದ್ದೇ ಒಂದು ಲೆವೆಲ್ನಲ್ಲಿ ಬಿಟ್ಟು ಅದನ್ನು ಮೀರಿ ಅವರಿಗೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇನ್ನು ಅವ್ರ ಪಕ್ಕದಲ್ಲಿ ಇಟ್ಕೊಂಡಿರ್ತ ಭೈರತಿ ಸುರೇಶ್ ಗಿರೇಶು ಅವೆಲ್ಲ ಏನಕ್ಕೊಪ್ಪರ ಏನಿದ್ರು ಸಿದ್ದರಾಮಯ್ಯ ಆಪ್ತರು ಅಂತ ಇಂಥವ್ರನ್ನ ಇಟ್ಕೊಂಡಿರ್ತಾರೆ. ಸೊ ಸಿದ್ದರಾಮಯ್ಯನ ಪರವಾಗಿ ಪ್ರಬಲವಾಗಿ ನಿಂತ್ಕೊಳ್ಳೋದಿದ್ದರೆ ಈಗ ಹರಿಪ್ರಸಾದ್ ಸಂಪುಟಕ್ಕೆ ಬಂದರೆ that will be added advantages to Siddaramaiah. ಅದ್ರ ಜೊತೆಗೆ ಅವ್ರು ಸೈದ್ಧಾಂತಿಕವಾಗಿ nobody can question BK Hariprasad. ಅದ್ರ ಜೊತೆಗೆ ಈಗಾಗಲೇ ಯು ಸಿ ಕೋಮುವಾದಿ ರಾಜಕಾರಣ, BJP ರಾಜಕಾರಣವನ್ನು ಬಯಲಿಗೆಳಿತಾ ಇರುವ you see that Priyank Kharge ಇದ್ದಾರೆ, ಸಂತೋಷ್ ಲಾಡ್ ಇದ್ದಾರೆ. ಅವ್ರ ಜೊತೆಗೆ ಇವರು ಸೇರಿದರೆ ಆಗ ಒಂದು ಅದೊಂದು it will be a powerful combination ಅಂತ, it will be a powerful combination. So ಆ ಕಾರಣಕ್ಕಾಗಿ ಈ ಸಂಪುಟ ವಿಸ್ತರಣೆ ಬಗ್ಗೆ ಒಂದು ತೀರ್ಮಾನವನ್ನು, ಪುನರ್ರಚನೆ ಬಗ್ಗೆ ಒಂದು ಈ ನಾಳೆ ಮುಖ್ಯಮಂತ್ರಿಗಳ ಭೇಟಿ ಸಂದರ್ಭದಲ್ಲಿ ತೆಗೆದುಕೊಳ್ಬೋದು. ಈಗ ಅನಿವಾರ್ಯ ಆಗಿದೆ ಇಮೇಜ್ ಬಿಲ್ಡಿಂಗು ಮತ್ತು ಹೊಸ ಚೈತನ್ಯವನ್ನು ಸಂಪುಟಕ್ಕೆ ತುಂಬುವುದು. ಈಗ ಸರ್ಕಾರ ಚೈತನ್ಯ ರಹಿತವಾಗಿದೆ. ಸೊ ಆ ಕಾರಣಕ್ಕೆ ಕೆಲವು ಖಾತೆಗಳ ಬದಲಾವಣೆ. ಇನ್ನು ಹೇಳಿದ ಎರಡನೇದು you see that ಈ ವಿಧಾನ ಪರಿಷತ್ತಿನ ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಾಗೆ ಸೊ ಇದಂಥ ಬದಲಾವಣೆ ಆಗುತ್ತೆ ಅಂತ ನನಗನ್ಸಲ್ಲ. ಈಗ ಯಾರ ಹೆಸರನ್ನ ರೆಕಮೆಂಡ್ ಮಾಡಲಾಗುತ್ತೋ ಸೊ ಅವರು ಒಪ್ಪಿಗೆ ಕೊಡ್ಬೋದು, ಆದರೆ ಒಂದ್ಸಲ ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು. Because ವಿರೋಧ ಇದೆ ಅನ್ನುವ ಕಾರಣಕ್ಕೆ ಆ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಚರ್ಚೆ ನಡೆಸ್ಬೋದು. ಆದರೆ ಇದು what I believe it is a very big challenge. Congress ಹೈಕಮಾಂಡಿಗೂ big challenge. So ಇಡೀ ಈ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ ಸೊ ಸರ್ಕಾರ ತಪ್ಪಿರುವುದು ಹೆಜ್ಜೆ ಹೆಜ್ಜೆಗೂ ಸಾಬೀತಾಗ್ತಿದೆ. ಸೊ ಹಾಗಂತ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು? ಸೊ ಸರ್ಕಾರದ ಆಧಾರ ಸ್ತಂಭವಾದ ಇಬ್ಬರು ವ್ಯಕ್ತಿಗಳು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಅವ್ರ ಮೇಲೆ ಕ್ರಮ ತಗೊಳಕ್ಕಾಗಲ್ಲ. ಇನ್ನು ಯಾರ ಮೇಲೆ ಕ್ರಮ ತಗೋತೀರಿ? ಗೃಹ ಸಚಿವರ ಮೇಲೆ ಸಾಧ್ಯ ಇಲ್ಲ. ಸೊ ಆವಾಗ ಏನು ಬಲಿಪಶು ಆಗಿದ್ದಾರೆ ಈ ಪೊಲೀಸ್ ಆಫೀಸರ್ಗಳು ಅಷ್ಟೇ, ಅವರು ಬಲಿಪಶುಗಳು. ಏನೋ ತಮ್ಮದಲ್ಲದ ತಪ್ಪಿಗೆ ಅವ್ರನ್ನ ಬಲಿ ಕೊಡಲಾಗ್ತಾ ಇದೆ. ಸೊ ಇಂಥ ಸ್ಥಿತಿಯಲ್ಲಿ ಪೊಲೀಸ್ ಇಲಾಖೆಯ ಒಳಗಡೆ ಕೂಡ ಒಂದು ರೀತಿ you see that ಅತೃಪ್ತಿ, ಅಸಂತೋಷ ಉಂಟಾಗತ್ತೆ ಅನ್ನೋ ಮಾತನ್ನು ನಾನು ನಿನ್ನೆನೂ ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ. ಅದನ್ನು ಸರಿಪಡಿಸೋದಕ್ಕೆ ಏನಾದರೂ ಮಾಡ್ತಾರಾ? Let us wait and see. ಈ ಎಲ್ಲ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ನಾಳಿನ ಪ್ರವಾಸ ಬಹಳ ಮುಖ್ಯವಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಏನು ದೆಹಲಿಯಲ್ಲಿದ್ದಾರೆ, ಕಂಟಿನ್ಯೂ ಆಗ್ತಾರೆ ಅನಿಸುತ್ತೆ ನಾಳೆ. ಕಾಂಗ್ರೆಸ್ ಹೈಕಮಾಂಡ್ ಈ ಚಾಲೆಂಜನ್ನು ಹೇಗೆ ಎದುರಿಸುತ್ತೆ, ಪಕ್ಷ ಮತ್ತು ಸರ್ಕಾರದ ಇಮೇಜನ್ನು ಹೆಚ್ಚಿಸೋದಕ್ಕೆ ಏನು ಮಾಡುತ್ತೆ? Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನನ್ನನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.